Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತು ಮಂಗಳವಾರ. ನಮಗೆ ಮೇನ್ ಸೋಮವಾರ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವ್ರ ವಾರ, ಹಾಗೆ ಮಂಗಳವಾರ ಶುಕ್ರವಾರ ಕೂಡ ಮನೆ ಹೆಣ್ಣು ದೇವ್ರ ವಾರ. ಬಟ್ ನಾವು ಸೋಮವಾರ ಮತ್ತು ಶನಿವಾರ ಎರಡು ದಿನ ಅಷ್ಟೇ ನಾನ್ ವೆಜ್ ತಿನ್ನೋದಿಲ್ಲ. ಇನ್ನು ಉಳಿದಿದ್ದು ಆಲ್ಮೋಸ್ಟ್ ಎಲ್ಲ ದಿನವೂ ನಾನ್ ವೆಜ್ ತಿನ್ನೋದೇ ಇರುತ್ತೆ. ಹಾಗೆ ಇವಾಗೇನು ಗಣ ಹೋಮ ಎಲ್ಲ ಮಾಡಿಸಿದ್ವಿ, ಅವಾಗಲೂ ಕೂಡ ಪುರೋಹಿತರು ಹೇಳಿದ್ದು ಹನ್ನೊಂದು ದಿನ ಸಾಕು, ಹನ್ನೊಂದು ದಿನ ಮನೇಲಿ ನಾನ್ ವೆಜ್ಜು ಕೂಡ ಮಾಡಬಾರ್ದು, ತಿನ್ನಬಾರ್ದು ಅಂತ ಹೇಳಿದರು. ನಾವು ಯಾಕಂದರೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಸುಷ್ಮಾ ಫಾರ್ಟಿ ಏಯ್ಟ್ ಡೇಸ್ ತಿನ್ನಬಾರ್ದಲ್ವ ಅಂತ. ಇಲ್ಲ, ಹನ್ನೊಂದು ದಿನ ಅಷ್ಟೇ ಅವ್ರು ಹೇಳಿದ್ದು. ಹಾಗಾಗಿ ನಾವು ಹನ್ನೊಂದು ದಿನ ಆದಮೇಲೆ, ಹನ್ನೊಂದು ದಿನ ಅಂದರೆ ಒಂದು ಹದಿನೈದು ದಿನಕ್ಕೆ ತಿಂದಿದ್ದು ಅಂತ ಹೇಳ್ಬೋದು ನಾನ್ ವೆಜ್ನ. ಇವತ್ತು ನಾನ್ ವೆಜ್ ಮತ್ತೆ ಮಾಡಬೇಕು, ತಿನ್ನಬೇಕು ಅಂತ ನಮ್ಗೆ ಆಲ್ರೆಡಿ ಫೀಲ್ ಆಗ್ತಾಯಿತ್ತು. ಅದು ಏನೋ ಗೊತ್ತಿಲ್ಲ, ಒಂದು ಸಾರಿ ನಾನ್ ವೆಜ್ ತಿನ್ನೋದಕ್ಕೆ ಅಂತ ಶುರು ಆಗಿಬಿಟ್ರೆ ಅದೇ ಬರ್ತಾ ಇರುತ್ತೆ. ಬಟ್ ನಾವು ಇಷ್ಟು ದಿನ ತಿನ್ನಬಾರ್ದು ಹೀಗೆ ಅಂತ ಏನಾದರೂ ನಾವು ಅಂದ್ಕೊಂಬಿಟ್ಟಿದ್ರೆ ಅದು ನಮ್ಮ ತಲೇಲಿ ಇರೋದು ಇಲ್ಲ, ಬೇಕು ಅಂತಲೂ ಅನಿಸೋದಿಲ್ಲ. ಬಟ್ ಯಾಕೋ ಈ ಚಳಿ ವೆದರ್ಗ ಏನೋ ಗೊತ್ತಿಲ್ಲ, ಕಬಾಬು ಬಿರಿಯಾನಿ ಈ ಥರ ಎಲ್ಲ ತಿನ್ನಬೇಕು ಅಂತ ಫೀಲ್ ಆಗೋಗ್ಬಿಡುತ್ತೆ. ಅದಕ್ಕೆ ಮಕ್ಕಳು ನಿನ್ನೆ ಹಿಂದಿನ ದಿನವೇ ಹೇಳ್ತಾಯಿದ್ರು, ಅಮ್ಮ ಇವತ್ತು ಏನೋ ಒಂದು ಸ್ಪೆಷಲಾಗಿ ಮಾಡ್ತೀರಾ ನಮಗೆ ಅಂತ. ಈಗ ಸಂಡೇ ಎಲ್ಲ ತಿಂದಿದ್ದೀರಲ್ರೋ ಮತ್ತೆ ಅಂತ, ನಮಗೇನು ಅದೇನು ಅಷ್ಟು ಇಷ್ಟ ಆಗಲಿಲ್ಲ ಅಮ್ಮ. ಆದರೆ ಹೊರಗಡೆ ಹೋದಾಗ ನಮ್ಮ ಮಕ್ಕಳಿಗೆ ಹೋಟ್ಲಲ್ಲಿ ತಿನ್ನೋದಕ್ಕೆ ಇಷ್ಟಪಡುವಷ್ಟು ಈ ಮದುವೆ ಮನೆ ಫಂಕ್ಷನ್ಸ್ ಅಂದಾಗ ಅಷ್ಟು ಅವರು ಅಲ್ಲಿ ಊಟ ಮಾಡೋದಿಲ್ಲ. ಅದೇನಪ್ಪ ಅದು ಮೊದಲಿಂದನೂ ಹಂಗೆ ಬಂದ್ಬಿಟ್ಟಿದ್ದಾರೆ ಮಕ್ಕಳು, ಅವ್ರು ಅಷ್ಟಾಗಿ ಅಷ್ಟು ಇಷ್ಟಪಡೋದು ಇಲ್ಲ, ಊಟನೂ ಮಾಡೋದಿಲ್ಲ. ಅಲ್ಲಿ ಸ್ವಲ್ಪ ಮುಜುಗರ ಪಡ್ತಾರೆ ನನ್ನ ಮಕ್ಕಳು ಮದುವೆ ಮನೆಗಳಲ್ಲಿ ಊಟ ಮಾಡೋದಕ್ಕೆ. ಹಾಗಾಗಿ ನಮ್ಮ ಮನೇಲಿ ಇವತ್ತು ಕೇಳ್ತಾಯಿದ್ರು, ನಾನು ಅದೇ ಥಿಂಕ್ ಮಾಡ್ತಾಯಿದ್ದೆ, ಓಕೆ ಏನಾದರೂ ಮಕ್ಕಳಿಗೆ ಕಬಾಬ್ ಅಂಥದ್ದೇನಾದರೂ ಮಾಡಿಕೊಡೋಣ ಅಂತ ಯೋಚನೆ ಮಾಡ್ತಿದ್ದೆ, ಇಲ್ಲಾಂದರೆ ಬಿರಿಯಾನಿ ಏನಾದರೂ ಮಾಡೋಣ ಅಂತ ಅಂದ್ಕೊತಿದ್ದೆ. ಹಾಗಾಗಿ ಬೆಳಗ್ಗೆ ತಿಂಡಿ ಒಂದು ರೈಸ್ ಐಟಮ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ರೆ, ಇವತ್ತೇನಾದರೂ ಬಿರಿಯಾನಿ ಆ ಥರ ಏನಾದ್ರು ಮಾಡಿದ್ರೆ ಮತ್ತೆ ಬೆಳಗ್ಗೆನೂ ರೈಸು ಮಧ್ಯಾಹ್ನ ರೈಸು ಈ ಥರ ಎಲ್ಲ ಆಗೋಗ್ಬಿಡುತ್ತಲ್ಲ ಅಂತ ಅಂದ್ಕೊಂಡು, ಜೊತೆಗೆ ನಮ್ಮ ಚಿಂಟುದು ಮೋಸ್ಟ್ ರಿಕ್ವೆಸ್ಟ್ ಆಗಿ ಹೋಗ್ಬಿಟ್ಟಿತ್ತು. ಏನು ಅಂತಂದರೆ, ಅಮ್ಮ ಪ್ಲೀಸ್ ಪಾಲಕ್ ಪನ್ನೀರು ಪೂರಿ ಮಾಡಿ, ಸುಮಾರು ದಿನ ಆಯಿತು ಪನ್ನೀರ್ದು ನೀವು ಗ್ರೇವಿ ಮಾಡಿ ಅಂತ. ನಮ್ಮನೇಲಿ ಕಡಾಯಿ ಪನ್ನೀರು, ಪಾಲಕ್ ಪನ್ನೀರು, ಒಟ್ನಲ್ಲಿ ಪನ್ನೀರ್ ಐಟಮ್ ಅಂದ್ರೇ ನಮ್ಮ ಚಿಂಟುಗೆ ಭಾಳ ಇಷ್ಟ ಆಗುತ್ತೆ. ಬಟ್ ಪನ್ನೀರ್ ಪಲಾವ್ ಆ ಥರ ಎಲ್ಲ ಅವ್ನಿಗೆ ಇಷ್ಟ ಆಗಲ್ಲ. ನಾನು ಬೆಳಗ್ಗೆ ಅದನ್ನೇ ಅನ್ಕೊತಾ ಇದ್ದಿದ್ದು, ಪಾಲಕ್ ಪನ್ನೀರ್ ಪಲಾವ್ ಆ ಥರದ್ದು ಏನಾದರೂ ಮಾಡೋಣ ಅಂತಲೇ ಅನ್ಕೊತಾ ಇದ್ದಿದ್ದು. ಅಂದರೆ ಚಿಂಟುಗೆ ಪನ್ನೀರ್ ಅನ್ನೋದು ಗ್ರೇವಿಯಲ್ಲಿ ತಿನ್ನೋದಕ್ಕೆ ಭಾಳ ಇಷ್ಟಪಡ್ತಾನೆ, ಅಥವಾ ಪನ್ನೀರ್ ಟಿಕ್ಕಾ ಎಲ್ಲ ಮಾಡಿಕೊಟ್ರೆ ಇಷ್ಟಪಡ್ತಾನೆ. ನನಗೂ ಕೂಡ ಪನ್ನೀರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಓಕೆ ಪಾಲಕ್ ಸೊಪ್ಪೆಲ್ಲ ಅಮ್ಮ ಕೊಟ್ಟು ಕಳಿಸಿದ್ರು. ನಂಗೆ ಆಲ್ಮೋಸ್ಟ್ ಅಮ್ಮನೇ ಈ ನಡುವೆ ಸೊಪ್ಪೆಲ್ಲನೂ ಕೂಡ ಅವರೇ ಕ್ಲೀನ್ ಮಾಡಿ ಎಲ್ಲ ಬಿಡಿಸಿ ಅದನ್ನೆಲ್ಲ ಕೊಟ್ಟು ಕಳಿಸ್ಬಿಡ್ತಾರೆ. ನನಗೆ ಸ್ವಲ್ಪ ಕೆಲಸ ಕಡಿಮೆ ಸೊಪ್ಪಿಂದೆಲ್ಲನೂ. ಅದಕ್ಕೆ ಇವತ್ತು ಬೆಳಗ್ಗೆ ಪೂರಿ ಮಾಡಿಬಿಟ್ಟು ಪಾಲಕ್ ಪನ್ನೀರ್ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ ಬಂದು ಸೋರೆಕಾಯಿ ಪಲ್ಯ ಕಳ್ಸೋಣ ಅಂತ. ಯಾವಾಗಲೂ ಫ್ರೂಟ್ಸ್ ಅನ್ನೋದು ಕಳಿಸ್ತಾನೆ ಇರ್ತೀನಿ, ಬಟ್ ಅವ್ರಿಗೂ ಬೇಜಾರಾಗತ್ತಲ್ವ, ಅಮ್ಮ ಬರೀ ಫ್ರೂಟ್ಸ್ ಏನಾ ಅಂತ ಅಂತಿರ್ತಾರೆ. ಹಾಗಾಗಿ ಅಂದರೆ ಮ ಫ್ರೂಟ್ಸ್ ತೊಗೊಂಬಂದಾಗ ಜಾಸ್ತಿ ಫ್ರೂಟ್ಸ್ ಸಲಾಡ್ಗಳ ಥರ ಮಿಕ್ಸ್ ಮಾಡಿಬಿಟ್ಟು ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ವೆರೈಟೀಸು ಫ್ರೂಟ್ಸ್ಗಳನ್ನ ಮಿಕ್ಸ್ ಮಾಡಿ ಕಳಿಸ್ತಾ ಇರ್ತೀನಿ. ಕೆಲವೊಂದು ಟೈಮಲ್ಲಿ ತರಕಾರಿಗಳ್ದು ಪಲ್ಯ ಮಾಡಿ ಕಳಿಸ್ತೀನಿ, ಜೊತೆಗೆ ಸೊಪ್ಪಿನ ಪಲ್ಯ ಕಳಿಸ್ತೀನಿ, ಮೊಳಕೆ ಕಾಳಿಂದು ಪಲ್ಯಗಳ್ನ ಕಳಿಸ್ತಾ ಇರ್ತೀನಿ. ಈ ಥರ ಸ್ನ್ಯಾಕ್ಸ್ ಟೈಮ್ ಅಂತ ಅವರಿಗೆ ಕೊಡುವ ಕೊಡೋದ್ರಿಂದ ಕಳಿಸೋವಂಥದ್ದು. ಈಗ ಚಿಂಟುಗೇನಪ್ಪ ಅಂದರೆ ಸ್ನ್ಯಾಕ್ಸ್ ಟೈಮು ಅವನಿಗೆ ಇಲ್ಲ. ಚೈತುಗಾದರೆ ಇವಾಗ ಅಂದರೆ ಅವ್ಳು ಬೆಳಿಗ್ಗೆ ಮನೆಗಿಂದ ಹೋಗೋಷ್ಟರಲ್ಲೇ ಒಂಬತ್ತು ಗಂಟೆ ಆಗುತ್ತೆ. ಒಂದು ಲೆವೆನ್ ಥರ್ಟಿ ಅನ್ನೋಂಗೆ ಅವ್ರಿಗೊಂದು ಸ್ನ್ಯಾಕ್ಸ್ ಟೈಮ್ ಅಂತ ಕೊಡ್ತಾರೆ. ಆನಂತರ ಆಫ್ಟರ್ನೂನ್ ಅವ್ರಿಗೆ ಊಟಕ್ಕೆ ಅಂತ ಹೇಳಿ ಟೈಮ್ ಕೊಡುವಂಥದ್ದು. ಆ ಟೈಮಲ್ಲಿ ಚೈತು ಪಲ್ಯ ಎಲ್ಲ ತಿನ್ಕೊತಾಳೆ. ಬಟ್ ಚಿಂಟುಗೆ ಏನಾಗ್ತಾಯಿದೆ ಇವಾಗ ಸ್ನ್ಯಾಕ್ಸ್ ಟೈಮಿಂಗ್ಸನ್ನು ಸಪ್ರೇಟ್ ಮಾಡಿಲ್ಲ, ಊಟದ ಜೊತೆಗೆ ಅವರು ಸ್ನ್ಯಾಕ್ಸ್ನ ತಿನ್ನಬೇಕಾಗತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಅವನಿಗೆ ಏನಾದರೂ ಲಂಚ್ ಬಾಕ್ಸ್ ಏನು ಹಾಕ್ತೀನಿ ಅದಕ್ಕೆ ಪೂರಿ ಚಪಾತಿ ಈ ಥರ ಎಲ್ಲ ಮಾಡಿದ್ರೆ ಕಡಿಮೆ ಹಾಕ್ತೀನಿ, ಪಲ್ಯನ ಜಾಸ್ತಿ ಹಾಕ್ತೀನಿ. ಅವನು ಜಾಸ್ತಿ ವೆಜಿಟೇಬಲ್ಸ್ನ ಫ್ರೂಟ್ಸ್ನ ತಿನ್ನಲಿ ಅನ್ನೋ ಒಂದು ಕಾರಣಕ್ಕೆ. ಹಾಗೆ ಇಲ್ಲಿ ಕೂಡ ಒಂದು ಸಿಂಪಲ್ಲಾಗಿ ಸೋರೆಕಾಯಿ ಪಲ್ಯ ಮಾಡ್ತಿರೋವಂಥದ್ದು. ಸಿ ಸೋರೆಕಾಯ್ದು ಮೇಲ್ಗಡೆ ಸಿಪ್ಪೆ ಏನಿರುತ್ತೆ ಅದನ್ನೆಲ್ಲ ಸ್ವಲ್ಪ ತೆಗೆದ್ಬಿಡಬೇಕು. ತೆಗೆದ್ರೆ ಅದು ಸಾಫ್ಟ್ ಅನಿಸುತ್ತೆ, ಮಕ್ಳಿಗೆ ತಿನ್ನೋಕ್ಕೂ ಇಷ್ಟ ಆಗುತ್ತೆ. ತೆಗೆದ್ಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ, ಸೋರೆಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು. ಆನಂತರ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ, ಖಾರಕ್ಕೆ ನಾನು ಸ್ವಲ್ಪ ಇಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕದೇ ಇರೋ ಕಾರಣಕ್ಕೆ ನಾನು ಖಾರದ ಪುಡಿನ ಸ್ವಲ್ಪ ಹಾಕಿ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಒಂದು ಕಡೆ ಫ್ರೈ ಮಾಡಿದ್ದಾಯಿತು. ಇಲ್ಲಿ ಇನ್ನೊಂದು ಕಡೆ ನಾನು ಪಾಲಕ್ ಪನ್ನೀರ್ಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾಲಕ್ ಸೊಪ್ಪನ್ನು ನಾನೇನು ಹುರಿದಿಟ್ಕೊಂಡಿದ್ದೆ ಅದನ್ನು ಸ್ವಲ್ಪ ಎತ್ತಿಟ್ಕೊಂಡೆ. ಅಂದರೆ ಬಿರಿಯಾನಿ ಮಾಡೋಣ ಅನ್ನೋ ಒಂದು ಪ್ಲ್ಯಾನಿಂಗ್ ಇತ್ತು. ಪಾಲಕ್ ಸೊಪ್ಪು ಹಾಕಿದರೆ ಒಂದು ಗ್ರೀನ್ ಕಲರ್ ಥರ ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ ಸ್ವಲ್ಪ ಪಾಲಕ್ ಸೊಪ್ಪನ್ನ ಹುರಿದಿದ್ದನ್ನ ಎತ್ತಿಟ್ಕೊಂಡೆ. ಆನಂತರ ಆ ಒಂದು ಕಡಾಯಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಗೋಡಂಬಿ ಎಲ್ಲನೂ ಕೂಡ ಒಟ್ಟಿಗೆ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ. ಅದ್ರ ಜೊ ಅದೇ ಒಂದು ಪ್ಯಾನಲ್ಲೇ ಎಣ್ಣೆ ಏನಿತ್ತು ಅದಕ್ಕೇ ಪನ್ನೀರನ್ನು ಕೂಡ ಹಾಕಿಬಿಟ್ಟು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡೆ. ಅಂದರೆ ಒಂದೇ ನಾವು ಕಡಾಯಿಲೇ one by one one by one ಎಲ್ಲ ಕೆಲಸನೂ ನಾವು ಮಾಡ್ಕೊಂಬಿಟ್ರೆ ಅದು ಬೇಗ ಬೇಗ ಪಟಾಪಟ ಅಂತ ಆಗೋಗ್ಬಿಡುತ್ತೆ. ಇಲ್ಲ ಅಂತಂದರೆ ಸುಮಾರು ಪಾತ್ರೆಗಳ್ನ ನಾವು ಲಾಟ್ ಲಾಟ್ ಅನ್ನೋಂಗೆ ಹುರಿಯೋದಕ್ಕೆ ಒಂದು ಅಥವಾ ಬೇಯಿಸೋದಕ್ಕೆ ಒಂದು ಅನ್ನೋ ಥರ ಎಲ್ಲ ಮಾಡ್ಕೊಂಬಿಡ್ತೀವಿ. ಆವಾಗ ಪಾತ್ರೆ ತೊಳೆಯೋದಕ್ಕೂ ಹಿಂಸೆ, ಜೊತೆಗೆ ಅಡುಗೆ ಮನೇಲೂ ಹೆವಿ ಪಾತ್ರೆ ಕಾಣಿಸುತ್ತೆ. ಅದಕ್ಕೆ ಈ ನಡುವೆ ಆದಷ್ಟು ಪಾತ್ರೆಗಳು ಏನಿರುತ್ತೆ ಅದರಲ್ಲೇ ಎಲ್ಲನೂ ಒನ್ ಬೈ ಒನ್ ಯಾವ ಥರ ಕೆಲಸ ಮಾಡ್ಕೋಬೋದು ಅನ್ನೋದನ್ನು ಕೂಡ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ಪನ್ನೀರೆಲ್ಲ ಹುರ್ಕೊಂಡಿದ್ದಾಯಿತು. ಆನಂತರ ಏನು ಫಸ್ಟು ಹುರಿದಿದ್ದೆ ಪಾಲಕ್ ಸೊಪ್ಪು ಮತ್ತು ಗೋಡಂಬಿ ಇವೆಲ್ಲನೂ ಕೂಡ ಅದು ಕೂಡ ತಣ್ಣಗಾಗಿತ್ತು, ಅದನ್ನು ಪೇಸ್ಟ್ ಮಾಡಿಕೊಂಡೆ. ಈ ಸರಿ ನಾನು ಬಟಾಣಿ ಎಲ್ಲ ಏನೂ ಹಾಕ್ತಾಯಿಲ್ಲ, ಯಾಕಂದರೆ ಈ ಸರಿ ಹಸಿ ಬಟಾಣಿ ನನಗೆ ಅಷ್ಟು ಸಿಕ್ಕಿಲ್ಲ. ಎಲ್ಲ ಸರಿ ಸ್ಟೋರ್ ಮಾಡಿ ಇಟ್ಕೊತಿದ್ದೆ ಒಂದು ವರ್ಷಕ್ಕಾಗುವಷ್ಟು. ಈ ಸರಿ ನಂಗೆ ಅಷ್ಟು ಸಿಗಲಿಲ್ಲ, ಹಂಗಾಗಿ ಹಸಿ ಬಟಾಣಿ ಅಂತೂ ಇಟ್ಕೊಂಡಿಲ್ಲ. ಸುಮ್ಮನೆ ಹಾಗೆ ಒಂಥರ ಬರೀ ಪನ್ನೀರೇ ಇರಲಿ ಅನ್ನೋ ಒಂದು ಕಾರಣಕ್ಕೆ ಈರುಳ್ಳಿ ಆಗಲಿ ಕ್ಯಾಪ್ಸಿಕಮ್ ಆಗಲಿ ಏನೂ ಹಾಕಲಿಲ್ಲ. ಜಸ್ಟು ರುಬ್ಬಿರೋ ಅಂಥ ಪೇಸ್ಟನ್ನು ಹಾಕಿ ಅದಕ್ಕೆ ನಾನು ಮಸಾಲ ಸಾಂಬಾರು ಪೌಡರ್ ನಾನೇನು ಪ್ರಿಪೇರ್ ಮಾಡಿದ್ದೆ ಅದನ್ನೇ ಹಾಕಿ ಮಾಡ್ತಾ ಇರುವಂಥದ್ದು. ಹೂವು ಏನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ದೀಪ ಹಚ್ತಾ ಚೈತು. ಅಂದರೆ ಏನದು ಗಣಗ್ಲುವ ಮಾತ್ರ ಬಾಡ್ದಂಗಾಗಿದೆ. ಇನ್ನು ಮಗನೇ
ಮನೆ ಪಿಂಕ್ ಆಗೋಗಿದೆ.
ನನ್ನ ಬನಿಯನ್ ಪಿಂಕ್ ಆಗಿದೆ ಯಾಕೆ?
ಗೊತ್ತಿಲ್ಲ, ಅರ್ಧ ಕಲರ್ ಲೀಕ್ ಆಗಿದೆ.
ಯಾವುದು?
ಗೊತ್ತಿಲ್ಲ.
ಹೂ ತರಬೇಕು. ಜೊತೆ ಗಣಗ್ಲುವ ಮಾತ್ರ ಬೇಗ ಬಾಡೋಗುತ್ತೆ. ಇನ್ನು ಮಳ್ಳೆ ಹೂವೆಲ್ಲ, ಶಾಮಂತಿಗೆ ಹೂವೆಲ್ಲ ಚೂರು ಬಾಡಿಲ್ಲ, ಹಾಗೆ ಇದೆ. ಹಾಗಾಗಿ ಹಾಗೆ ಪೂಜೆ ಮಾಡ್ತೀನಿ ಬಿಡುಮ್ಮ ಅಂದ್ಲು ಮಗಳು. ಹೆಂಗೂ ಹೂವು ಇಲ್ಲಲ್ಲ, ಸರಿ ತೆಗಿಬೇಡ, ಹಂಗೆ ಮಾಡು ಮಗಳು ಅಂತ.
ಅಮ್ಮ, ನಾನು ಟೂ ಲೈನ್ಸ್ ಕಲ್ತ್ಕೊಂಡಿದ್ದೀನಿ ಗೊತ್ತಾ?
ಅಯ್ಯೋ ದೇವ್ರೆ, ಎಷ್ಟು ದೊಡ್ಡ ಲೈನ್ಗಳನ್ನ ಕಲ್ತ್ಬಿಟ್ಟಿದ್ದಾನೆ ಪೊಯಮ್ಗೆ ಅಂದರೆ ಹೇಳಂಗಿಲ್ಲ ಫ್ರೆಂಡ್ಸ್. ನಾವು ಟೂ ಲೈನ್ಸ್, ಅದು ಟೂ ಲೈನ್ಸ್ ಕಲ್ತಿದ್ದಾನೆ.
ರೆಕ್ಕೆ ಇದ್ದರೆ ಸಾಕೆ. ಹ್ಮ್.
ಮಾಡು ಮಗಳು. ನಂದು ಆಯಿತು ಕೆಲಸ.
ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಮೇಲೆ ತೇಲುತ್ತ
ಮಕ್ಕಳಿಗೆ ಸ್ನ್ಯಾಕ್ಸ್ ಬಂದು ಸೋರೆಕಾಯಿ ಪಲ್ಯ ರೆಡಿ ಆ್ಯಂಡ್ ಪಾಲಕ್ ಪನ್ನೀರಿಗೆ ಪನ್ನೀರ್ ಗ್ರೇವಿ ರೆಡಿ. ಈಗೇನಿದ್ರು ಪೂರಿ, ಪೂರಿಗೆ ಕಲ್ ರೆಡಿ ಇದೆ ಹಿಟ್ಟು. ಇವಾಗ ಪ್ರೆಸ್ ಮಾಡಬೇಕು ಪ್ರೆಸ್ಸಿಂಗ್ ಮಷಿನ್.
ಹೇಳಮ್ಮ ಎರಡನ್ನ ಸಾಂಗ್ ಎರಡು ಎರಡು ಲೈನು.
ಏನಪ್ಪ ನೀನೇ ಹೇಳು.
ಇದು ಹಕ್- ಹಕ್ಕಿಗೆ ಬೇಕೆ ಅದನ್ನ ಮಾತ್ರ ಬಂದ್ರೆ ಏನೋ ಮಾಡ್ತಾ.
ರೆಕ್ಕೆ ಇದ್ದರೆ ಸಾಕೆ.
ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮೇಲೆ ಅರೋಕೆ.
ಓ ಮೈ ಗಾಡ್, ಈ ಪಕ್ಷಿ ಎಲ್ಲ ಹಾರೋದ್ವು ಫ್ರೆಂಡ್ಸ್ ನನ್ನ ಮಗನ ವಾಯ್ಸಿಗೆ. ದೇವ್ರಿಗೆ ನಮಸ್ಕಾರ ಮಾಡು ಫಸ್ಟು. ಗಂಧ ಹಾಕೊಳ್ಳಿ, ಹಣೆ ಗಂಧ ಇಟ್ಕೊಳ್ಳಿ ಚಿಂಟು ಗಿಡ. ಭಕ್ತಿಯಿಂದ ದೇವ್ರ ಕೈ ಮುಗಿ ಚಿಂಟು.
ಕೊಡು, ನಾನು ಇಟ್ಕೊತೀನಿ.
ಹಾಂ, ಏನಿಲ್ಲ.
ಏನು? ಒಂದು ನಿಮಿಷ, ಇನ್ನೊಂದ್ಸತಿ.
ನಂಗೆ ನಾನು ತಗೊಂತೀನಿ.
ಬೇಗ ಬನ್ನಿ, ಕರ್ಪೂರ ಫುಲ್ಲು ಆಗೋಗುತ್ತೆ.
ಅಲ್ಲೇ ಬರಲಾ?
ಬೇಡ ಬೇಡ, ಒಂದು
ಓ, ಪೂರಿನಾ? ಎಸ್ ಅಮ್ಮನ.
ಏನು ಪೂಜೆ ಮಾಡೋ ಮೂಡಲ್ಲೇ ಇಲ್ಲ, ಬರೀ ತಿನ್ನೋ ಮೂಡಲ್ಲೇ ಇರೋದು.
ನಾನು
ಅದೇನದು ಕೇಳ್ತಾನು.
ಯಾಕ್ರಿ ಎಲ್ಲದಕ್ಕೂ ಬೈತೀರ ನನ್ನ ಮಗನಿಗೆ?
ಪೂಜೆ ಮಾಡ್ತಾವನೆ, ತಿನ್ನೋದು ಮಾತಾಡ್ತಾನೆ. ಫಸ್ಟು ದೇವ್ರ ಭಕ್ತಿಯಿಂದ ಪೂಜೆ ಮಾಡೋಣ.
ಅವನೇ ಹೇಳಿ ಫ್ರೆಂಡ್ಸ್.
ನಮ್ಮನ್ನ ಪಿತಾ ಇದ್ದಾರೆ, ಪಿತಾ ಇದ್ದಾರೆ.
ನಮ್ಮ ಚಿಂಟುಗೆ ಇಷ್ಟ ಆಗುವಂಥದ್ದು ನಾವೇನಾದರೂ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ ಅಂದರೆ ಅವನ ಗಮನ ಪೂರ್ತಿ ನಮ್ಮ ಅಡುಗೆ ಮನೆ ಕಡೆಯೇ ಇರುತ್ತೆ. ಒಂದು ಸ್ವಲ್ಪ ಅವನು ಫುಡ್ಡಿ ಅಂತಲೇ ಹೇಳ್ಬೋದು. ಬಟ್ ಈಗ ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾನೆ ಎಲ್ಲದನ್ನು ಕೂಡ.
ಮೊದಲೆಲ್ಲ ಮಕ್ಕಳಿದ್ದಾಗ ಏನೂ ತಿನ್ನಲ್ಲ ಏನೂ ತಿನ್ನಲ್ಲ ಅನ್ನೋದೇ ಗೋಳಾಗೋಗ್ಬಿಟ್ಟಿತ್ತು. ಆನಂತರ ಅವ್ರು ತಿನ್ನೋದಕ್ಕೆ ಶುರು ಮಾಡಿದ್ಮೇಲೆ ಅಯ್ಯೋ ಎಷ್ಟೋ ತಿಂತೀಯಾ ಅನ್ನೋ ಥರ ಅನ್ಸೋದಾಗತ್ತೆ. ಬಟ್ ಅಷ್ಟೊಂದೇನು ನಮ್ಮ ಚಿಂಟು ತಿಂತಾನೆ ಅನ್ನಂಗಿಲ್ಲ. ಅವ್ನಿಗೆ ಎಷ್ಟೇ ಇಷ್ಟ ಆದ್ರೂ ಅವ್ನಿಗೆ ಏನೇ ಮಾಡಿಕೊಟ್ರು ಎರಡು ಪೂರಿ ಅಥವಾ ಮೂರು ಪೂರಿ ತಿನ್ನೋದೇ ಹೆಚ್ಚು. ಅದು ನಮ್ಮ ನಾನು ಮಾಡೋದು ನನ್ನ ಕೈ ಅಗಲ ಇರೋಷ್ಟು ಗಿಂತನೂ ಸ್ವಲ್ಪ ಕಡಿಮೆನೇ ಮಾಡ್ತೀನಿ ನಾನು. ಆ ಮೂರು ಪೂರಿ ತಿನ್ನೋದೇ ಅವ್ನು ಹೆಚ್ಚಿರುತ್ತೆ. ಬಟ್ ಆದರೂ ಅವ್ನಿಗೆ ಅದೊಂದು ಏನಂತಾರೆ ಹೇಳ್ತಾರೆ, ಗಮನ ಇಲ್ಲೇ ಇರಬೇಕು, ನಾನು ತಿನ್ನಬೇಕು ಫಸ್ಟು ನೋಡಬೇಕು ಅನ್ನೋ ಥರ ಇದು ಮಾಡ್ತಿರ್ತಾನೆ. ನಾನು ಕೂಡ ಏನು ಮಾಡ್ತಾಯಿದ್ದೀನಿ ಈ ನಡುವೆ ನಿಮ್ಗೆ ಆಲ್ರೆಡಿ ನನ್ನ ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ನನ್ನ ಒಂದು ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಇದನ್ನೇ ಎಷ್ಟು ಸಾಧ್ಯ ಅಷ್ಟು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ. ಬಟ್ ವೀಕ್ಲಿ ಒಂದು ದಿನ ಮಾತ್ರ ರಜೆ ತಗೋತಾ ಇದ್ದೀನಿ, ಸಂಡೇ ಟೈಮ್. ಯಾಕಂದರೆ ಅವತ್ತು ಒಂದೇ ದಿನ ನಮಗೂ ಸ್ವಲ್ಪ ರೆಸ್ಟ್ ಅನ್ನೋದು ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಭಾನುವಾರ ಒಂದು ದಿನ ಮಾತ್ರ ನಾನು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಎದ್ದೋಳೋಂಥದ್ದು. ಈಗೇನಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ, ಅಂದರೆ ಮಿನಿಮಮ್ ನಾನು ಎದ್ದೋಳೋದೇ ಟೈಮ್ ಬಂದು ಫೋರ್ ಫಿಫ್ಟಿಗೆ ಎದ್ದೋಳೋಂಥದ್ದು, ನಾಲ್ಕು ಐವತ್ತಕ್ಕೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆನಂತರ ಫಸ್ಟು ಕೆಲಸ ಮಾಡೋದೇ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ನೀಟಾಗೆಲ್ಲ ಒರೆಸಿ ಒರೆಸೋ ಅಂಥದ್ದು, ಡಸ್ಟು ಧೂಳೆಲ್ಲ ಇದ್ದರೆ ಎಲ್ಲನೂ ನನ್ನ ಕೆಲಸ ಮುಗಿಸ್ಕೊಳ್ಳೋಷ್ಟರಲ್ಲಿ ಐದು ಮುಕ್ಕಾಲಾಗುತ್ತೆ. ಯಾಕಂದರೆ ಇಡೀ ಮನೆ ಎಲ್ಲ ಒಂದು ಕಡೆಯಿಂದನೂ ನಾವು ಗುಡಿಸಿ ಒರೆಸ್ಬೇಕು ಮಾಡಬೇಕು ಅಂದರೆ ಟೈಮ್ ತೊಗೊಳುತ್ತೆ. ಐದು ಮುಕ್ಕಾಲಾಗುತ್ತೆ. ಐದು ಮುಕ್ಕಾಲಿಂದ ನಾನು ಆರು ಕಾಲ್ವರೆಗೂ ವಾಕಿಂಗ್ ಹೋಗ್ತೀನಿ. ವಾಕಿಂಗ್ ಹೋಗಿ ಬಂದಿದ್ದ ತಕ್ಷಣ ಫಸ್ಟ್ ಇವಾಗ ಫ್ರೆಶ್ ಅಪ್ ಆಗಿಬಿಡ್ತೀನಿ. ಬೆಳಗ್ಗೆನೇ ನಾನು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಎಲ್ಲ ನೀಟ್ ಮಾಡಿಬಿಟ್ಟು ಹೊರಗಡೆನೂ ಕೂಡ ಕೆಲವೊಂದು ದಿನ ಬೇಗ ರಂಗೋಲಿ ಹಾಕ್ತೀನಿ, ಕೆಲವೊಂದು ದಿನ ಮಾತ್ರ ರಂಗೋಲಿ ಹಾಕಿರೋದಿಲ್ಲ. ಯಾಕಂದರೆ ನಮ್ಮ ಚಿಂಟು ಅದನ್ನು ಏನೇ ಮಾಡಿದರೂ ಒಂದು ಸ್ಕೂಲ್ಗೆ ಹೋಗೋಷ್ಟ್ರಲ್ಲಿ ಅದನ್ನು ಹಾಳು ಮಾಡಿರ್ತಾನೆ. ಅದು ಒಂದು ಕಾರಣಕ್ಕೆ ಹಾಕ್ತಿಲ್ಲ ಅಷ್ಟೇ ಬೆಳಗ್ಗೆ ಹೊತ್ತು. ಈಗ ಇನ್ಮೇಲೆ ಅದನ್ನು ಕೂಡ ಬೆಳಗ್ಗೆನೇ ಹಾಕೋದಕ್ಕೆ ಅಭ್ಯಾಸ ಮಾಡ್ಕೊಳ್ತೀನಿ. ಯಾಕಂದರೆ ನಿನ್ನೆ ನನ್ನ ವೀವರ್ಸ್ ಒಬ್ಬರು ಕಮೆಂಟ್ ಮಾಡಿದ್ರಿ, ಸುಷ್ಮಾ ಬೆಳಗ್ಗೆನೇ ರಂಗೋಲಿನೂ ಕೂಡ ಹಾಕ್ಬಿಡಿ ಅಂತ. ಹಾಗಾಗಿ ನಾನು ಅದನ್ನು ಕೂಡ ಒಂದು ಆ್ಯಡ್ ಮಾಡ್ಕೋಬೇಕು. ನಿಜವಾಗ್ಲೂ ಇದೆಲ್ಲ ನಾವು ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಂಡಿರೋದ್ರಿಂದ ಎಷ್ಟು ಮನೆಯಲ್ಲಿ ಒಂದು ಖುಷಿ ಆಗ್ಬೋದು, ಅಥವಾ ಮನೆಯವ್ರಿಗೂ ಕೂಡ, ನಮ್ಮ ಮನೆಯವ್ರಿಗಂತೂ ಭಾಳ ಖುಷಿ ಆಗ್ಬಿಟ್ಟಿದೆ. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗು, ಬೆಳಗ್ಗೆನೇ ಎಲ್ಲ ಕೆಲಸನೂ ಆಗೋಗ್ಬಿಟ್ಟಿರುತ್ತೆ, ನೀನು ಫ್ರೀ ಆಗಿರ್ತೀಯ, ನಮಗೂ ಕೂಡ ಮನೆಗೆ ಬಂದರೆ ಏನೋ ಖುಷಿ ಆಗುತ್ತೆ ಅಂತ. ಹೆಂಗಿದೆ ಮಗನೇ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದೀವಪ್ಪ,
ಹ್ಞೂ,
ಪರವಾಗಿಲ್ವಾ ಅಥವಾ ಚೆನ್ನಾಗಿ ಮಾಡಿದೀವಾ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ನಿಮಗೆ ಚೆನ್ನಾಗಿರೋದು.
ನಿಮ್ಮ ಮಗಳು ಅಯ್ಯೋ ಎಷ್ಟು ದಿನದಿಂದ ಕೇಳ್ತಾ ಇದ್ದಮ್ಮ ಪನ್ನೀರು, ಅಮ್ಮ ಪನ್ನೀರು ಅಂತ. ನಾನು ಹಂಗೂ ಪಾಲಕ್ ಪನ್ನೀರು ಪಲಾವ್ ಮಾಡೋಣಪ್ಪ, ಪನ್ನೀರ್ ಪಲಾವ್ ಅಂತ ಅಂದ್ಕೊಂಡಿದ್ದು. ನನ್ನ ಮಗನಿಗೋಸ್ಕರ ಅಂತ ಹೇಳಿ.
ಪಾಲಕ್ ಪನ್ನೀರಿಗೆ ಚೇಂಜ್ ಮಾಡ್ಕೊಂಡ್ಬಿಟ್ರು.
ಹ್ಞೂ ನೆಕ್ಸ್ಟ್ ನನ್ನ ಮಗಳಿಗೆ ಏನು ಮಾಡಿಕೊಡ್ಬೇಕು?
ಸದ್ಯಕ್ಕೆ ಏನು ಬೇಡ, ದೋಸೆನೇ ತಿನ್ನು.
ಯಾಕವ್ವ?
ನಂಗೆ ಇಲ್ಲ.
ಏನೋ ಮಗ
ಡಿಸೈನ್ ಇನ್ನೇನು ಸ್ಪೂನ್ ತಗೊಂಡು ಮಾಡ್ಕೋತಿದ್ದಲ್ಲ ನೀನು ಅಂದ್ಬಿಟ್ಟು ಮಾಡ್ಕೊಟ್ಟೆ.
ನನ್ನ ಮಗ ಅವನಾಗವನೇ ಡಿಸೈನ್ ಡಿಸೈನ್ ಅಂತ ಕೇಳ್ಕೊತಿದ್ದ ಅಂತ ಮಾಡಿದ್ರು ಕಷ್ಟ.
ಪ್ಲೀಸ್
ಚೆಲ್ತೀಯ ಈಗ? ತಿಂದೆ ಇದು ಮಾಡು,
ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ
ತಿಂದೆ. ಏನ್ರು ಟೇಸ್ಟ್ ಮಗನೇ?
ಪನ್ನೀರ್ದು.
ಅಯ್ಯೋ ಸಾಕ ನಿಮ್ಗಳಿಗೆ ಇವಾಗ ಪೂರಿ.
ಹ್ಞೂ
ಬಾಕ್ಸಿಗೆ ಒಂದು ತ್ರೀ ತ್ರೀ ಹಾಕ್ಲಾ?
ಹ್ಞೂ
ಸ್ಮಾಲ್ ಸ್ಮಾಲ್ ಹಾಕೋದು. ಪಲ್ಯ ಹಾಕಿರ್ತೀನಿ ಇವತ್ತು, ಸೋರೆಕಾಯಿ ಪಲ್ಯ. ಅಂದರೆ ಸ್ನ್ಯಾಕ್ಸ್ಗೆ.
ಹಾಂ ಓಕೆ.
ನಾನೇನೋ ಪೂರಿ ಸೋರೆಕಾಯಿ ಪಲ್ಯ ಅಂದ್ಕೊಂಡೆ.
ಪೂರಿಗೆ ಪನ್ನೀರ್ ಕರಿನೇ ಹಾಕ್ತೀನಿ.
ಹ್ಞೂ
ಸ್ನ್ಯಾಕ್ಸ್ ಬಂದು ಇವತ್ತು ಸೋರೆಕಾಯಿ ಪಲ್ಯ ಹಾಕಿರ್ತೀನಿ.
ಹ್ಞೂ ನಾವು ಎರಡೂ ತಿನ್ಬೋದಕ್ಕ, ಪೂರಿಲೂ ತಿನ್ಬೋದು, ಇದನ್ನು ತಿನ್ಬೋದು ಅದು.
ನಿನ್ನೆ ಎಲ್ಲ ನಿನ್ನೆ ಎಲ್ಲ ಹೊಟ್ಟೆ ಹಂಗೆ ಹಿಂಗೆ ಅಂತಿದ್ರಲ್ಲ ಅಂತ. ಹೀಗೆ ಬೆಳಗ್ಗೆ ಹೊತ್ತು ಫುಲ್ ಬ್ಯುಸಿ ಮಾರ್ನಿಂಗ್ ರೊಟೀನ್ ಅನ್ನೋ ಥರ ಎವ್ರಿ ಮಾರ್ನಿಂಗ್ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಬೆಳಗ್ಗೆ ಹೊತ್ತು ಬೇಗ ಬೇಗ ಕೆಲಸ ಮುಗಿಸ್ಬೇಕು, ಆ ಥರನೇ ಯೋಚನೆ ಇರುತ್ತೆ. ಜೊತೆಗೆ ಇವತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಏನೂ ಮಾಡೋ ಪ್ಲ್ಯಾನಿಂಗ್ ಇಲ್ಲ, ಯಾಕಂದರೆ ನೆನ್ನೆ ಮಾಡಿ ಸ್ವಲ್ಪ ಮೊಸೊಪ್ಪು ಸಾಂಬಾರು ಹಾಗೇ ಇತ್ತು. ಹಾಗಾಗಿ ರಾತ್ರಿಗೆ ಏನಾದರೂ ಒಂದು ಮಾಡ್ಕೊಳ್ಳೋಣ ಅನ್ನೋ ಥರ ಈ ಥರ ಹಿಂಗೆ ಇರುತ್ತೆ ಇರುತ್ತೆ. ಯಾಕೆಂತಂದರೆ ನಮ್ಮ ಮನೆಯವ್ರು ಒನ್ ಟೈಮ್ ಅವ್ರು ಊಟ ಮಾಡಿಲ್ಲ ಅಂತಂದರೆ ಮಾಡಿರೋಂಥದ್ದು ಸಾಂಬಾರು ಹಾಗೇ ಉಳಿಯುತ್ತೆ, ಅವರು ಭಾಗದ್ದು ಹಾಗೆ ಇರುತ್ತೆ. ನಾನೇನು ಮಾಡಿದೆ, ನೆನ್ನೆ ಸಲಾಡ್ ಮಾಡ್ಕೊಂಬಿಟ್ಟಿದ್ದೆ ರಾತ್ರಿ. ಹಾಗಾಗಿ ನಾನು ಏನು ಊಟ ಮಾಡೋಕ್ಕೆ ಹೋಗಿಲ್ಲ, ಸಲಾಡ್ ಮಾಡಿಕೊಂಡು ಒಂದು ಲೋಟ ಹಾಲು ಕುಡ್ದಿದ್ದಂಥದ್ದು. ಈ ಥರ ಎಲ್ಲ ಊಟ ಮಾಡ್ಕೊಂಬಿಟ್ರೆ ಆ ಸಾಂಬಾರು ಹಾಗೆ ಉಳಿಯುತ್ತೆ. ಅದನ್ನು ನೆಕ್ಸ್ಟ್ ಡೇಗೂ ಕೂಡ ನಾನು ತಿನ್ನೋದಕ್ಕೆ ಇಷ್ಟಪಡ್ತೀನಿ. ನನಗೆ ತರಕಾರಿ ಸಾಂಬಾರು ಜೊತೆಗೆ ಸೊಪ್ಪಿನ ಸಾರು ಇದೆಲ್ಲ ಹೊರಗೆ ಹಾಕೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಒಂದು ಪಕ್ಷ ಮಸಾಲೆ ಸಾಂಬಾರನ್ನ ಬೇಕಾದ್ರೆ ನನಗೆ ಉಳಿದ್ರು ಆಚೆ ಹಾಕ್ಬಿಡ್ತೀನಿ, ಬಟ್ ಸೊಪ್ಪಿನ ಸಾರು ತರಕಾರಿ ಸಾರು ಮಾತ್ರ ಯಾವತ್ತೂ ಹೊರಗೆ ಹಾಕೋಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ಇವಾಗ ಮಕ್ಳಿಗೂ ಕೂಡ ಇಲ್ಲಿ ಬಾಕ್ಸು ಕೂಡ ರೆಡಿ ಮಾಡ್ತಾಯಿದ್ದೆ, ಹಾಗೆ ಮಗಳೂ ಕೂಡ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ಲು.
ಇದೊಂದು ಸ್ಪೆಷಲ್ ಟೀ, ಇದ್ರ ಬಗ್ಗೆ ಹೇಳಬೇಕು, ಆಮೇಲೆ ಹೇಳ್ತೀನಿ. ನಿನ್ನೆ ಮಾಡಿದ್ದು, ಬಟ್ ಇದು ನೋಡೋದಕ್ಕೆ ಯಾರಿಗೂ ಟೀ ಥರ ಕಾಣಿಸಲ್ಲ, ಕಾಫಿ ಥರ.
ಫ್ಲೇವರ್ ಕೂಡ ಹಂಗೆ ಇದೆ.
ಇದು ಟೀನ ಕಾಫಿನ ಅನ್ನೋದೇ ಕನ್ಫ್ಯೂಷನ್ ಆಗಬೇಕು, ಆ ಲೆವೆಲಿಗಿದೆ. ಆ ಥರ ಸ್ಪೆಷಲಾಗಿ ಮಾಡಿರೋಂಥ ಟೀ ಇದು. ನಮ್ಮ ಚೈತ್ರ ಕೇಳ್ತಾ ಹೇಳ್ತಾ ಇದ್ಲದೆ, ನಾನು ಒಂದು ಮಾತು ಕೇಳಬಾರ್ದಿತ್ತಮ್ಮ, ಕೇಳಿದರೆ ಹೇಳ್ತಿದ್ನಲ್ಲ ಇದ್ರ ಬಗ್ಗೆ ನಾನು ಅಂತ. ಸುಮ್ಮನೆ ಇಲ್ಲಾರ್ದೆ ಎಡವೆ ಬಿಟ್ಕೊಂಡ್ರಲ್ಲ, ಹಾಗೆ ಹೊಸ್ದಾಗಿ ಮಾಡಿದ್ದಿದ್ದು. ಹೇಳ್ತೀನಿ ಆಮೇಲೆ. ಇನ್ನೇನು ಚೈತ್ರಿಗೆ ಒಂಚೂರು ತಲೆ ಬಾಚಬೇಕು, ತಲೆ ಬಾಚ್ಬೇಕು ಹೇಳ.
ಇಷ್ಟು ಲೈಟ್ ವೈಟ್ ಇದೆ.
ಏನೋ ಇಟ್ಕೊಂಡೇ ಇದೆ ಅನ್ಸುತ್ತ.
ಅಮ್ಮ
ಬೇಗ ಬೇಗ ಇತ್ತು ಅಲ್ಲ, ಇದು ನಿಂದು ಇದು ತಗೊಳ್ಳೋ ಚಿಂಟು, ನ್ಯಾಪ್ಕಿನ್ ತಗೋ. ಬಾರೋ ಚಿಂಟು, ಶೂ ಹಾಕೊಂಬರೋ, ಟೈಮ್ ಆಯಿತು. ಏನು ಇವ್ರನ್ನ ಕಳಿಸಿ ಇವಾಗ. ನಾವು ಜ್ಯೂಸ್ ಕುಡಿಯೋದು. ಎಷ್ಟೊಂದು ಕೆಳಗಡೆ ಇದೆ, ಲೋಟದ ಕೆಳಗಡೆ ಅಷ್ಟಣ್ಣು.
ಕೈಯಾಗ ಹಾಕೊಳ್ಳ.
ಈಗ ಎತ್ತಿ ಮೇಲೆ ಲೋಟ ಬರುತ್ತೆ, ಅಷ್ಟೊಂದು ವೇಸ್ಟ್ ಮಾಡ್ತೀರಲ್ಲ. ಹಾಕೋ ಮಗ ಶೂ ಅಲ್ಲಿದೆ ನೋಡಿ, ಚೇ ಸ್ಟೂಲ್ ರೋ ಇದ್ರ ಹತ್ರ ತುಂಬ. ನೀರು ಕುಡ್ದ ಮಗನೇ ನೀನು?
ಕುಡ್ದೆ.
ನೀನು ಬಾ, ನೀನು ಜರ್ಕಿನ್ ಹಾಕೊಳ್ಳಲ್ಲ ಮಗಳು.
ಸಿಕ್ಕೇ ಆಗುತ್ತೆ ಜಾಸ್ತಿ ಬಂದ್ಮೇಲೆ. ನಾ ಇರೋ ಜಾಗಕ್ಕೆ ಫ್ಯಾನ್ ಗಾಳಿ ಬರಲ್ಲ. ನನಗೂ ಗಾಳಿ ಬರಲ್ಲ.
ಬಾಯ್ ಬಾಯ್ ಬಾಯ್.
ಮೂಲೆ ಅಕ್ಕ.
ಶೀತ ಆಗುತ್ತೆ, ಈಗಲೇ ಕೆಮ್ತಾ ಇದೆ, ಅದಕ್ಕೆ ಗಾಳಿ ಬರ್ತಾಯಿಲ್ಲ ಹೋಗಿ ನಿಂಗೆ. ಹಾಂ, ಬಾಯ್ ಬಾಯ್ ಚಿಂಟು, ಬಾಯ್ ಬಾಯ್ ಮಗಳು. ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ಏನು ಮಾಡೋದು
ಮಾಡ್ಕೊಡ್ತೀನಿ ಅಂತೀರ ಮಾಡ್ಕೊಡಿ.
ಹೇಳಮ್ಮ, ಅದೇ ಮಾಡ್ಕೊಡ್ತೀನಿ.
ಸಮೋಸ,
ಸಮೋಸ ಬೇಕಾ?
ಕಚೋರಿ. ಏನಪ್ಪ?
ಆಯಿತು, ಬಾಯ್ ಮಗನೇ, ಬಾಯ್ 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 ಬಾಯ್. ಕಳಿಸಿದಾಯಿತು ಮಕ್ಕಳನ್ನ. ಈಗ ನಾನು ಒಂದು ಲೋಟ ಬಟರ್ ಜ್ಯೂಸ್ ಕುಡಿತಾ ಇರುವಂಥದ್ದು. ಮಕ್ಕಳು ಸ್ಪೂನ್ ಇಟ್ಕೊಂಡ್ರ ಇಲ್ಲ ಬಾ ಬ್ಯಾಗಿಗೆ, ನನಗೆ ನೆನಪೇ ಆಗ್ತಾಯಿಲ್ಲ ಚೈತು ಇಟ್ಕೊಂಡ್ಲಾ ಇಲ್ಲ ಅಂತ. ಅದೇ ಕನ್ಫ್ಯೂಷನ್ ಆಗೋಯ್ತು ನನಗೆ. ಚೈತು ಲಂಚ್ ಬ್ಯಾಗ್ ಜೋಡಿಸ್ಕೊತಾ ಇದ್ಲಲ್ಲ, ಹಂಗಾಗಿ ಸ್ಪೂನ್ ಇಟ್ಲಾ ಇಲ್ಲ ಅಂತ ಹೇಳಿ ಇಟ್ಕೊಂಡ್ರಂತೆ. ಈಗ ಕೇಳಿದೆ, ಇನ್ನು ಜ್ಯೂಸ್ ಕುಡಿಬೇಕು, ಮಕ್ಳಿಗೊಂದು ಬಾಯ್ ಮಾಡಿಬಿಡೋಣ. ಅಯ್ಯೋ ಓಕೆ, ಸ್ಪೂನ್ ಇಟ್ಕೊಂಡ್ರಂತ ಅದಕ್ಕೆ ಫೋನ್ ಮಾಡಿ ಕೇಳಿದ್ದಾಯ್ತು, ಸ್ಪೂನ್ ಇಟ್ಕೊಂಡ್ರೋ ಇಲ್ಲೋ ಮಕ್ಕಳ ಅಂತ ಹೇಳಿ. ಇಟ್ಕೊಂಡಿದ್ದೀವಿ ಅಂತ ಅಂದರು. ನಿನ್ನೆ ಮತ್ತೆ ಕೋತಿಗಳು ಹಾವಳಿ ಜಾಸ್ತಿ ಆಗಿದೆ, ಮತ್ತೆ ಕೋತಿಗಳು ಬಂದಿದೆ. ಇವಾಗ ಮೂರಲ್ಲ ನಾಲ್ಕು ಕೋತಿಗಳು ಬಂದಿರೋದು. ನಾನು ಎಲ್ಲೋಗಿದ್ವಿ, ಚೈತುಗೆ ಬ್ಲಡ್ ಟೆಸ್ಟ್ ಅವ್ರದ್ದು ಒಂದು ಮಾಡಿಸ್ಬಿಡೋಣ ಇರಲಿ. ಅವೆಲ್ಲ ಮಕ್ಕಳೆಲ್ಲ ಹುಟ್ಟಿದಾಗ ನಾನು ಬ್ಲಡ್ ಗ್ರೂಪ್ ಅವ್ರದ್ದು ಟೆಸ್ಟ್ ಮಾಡಿ ಕೊಟ್ಟಿದ್ದು ರಿಪೋರ್ಟ್ ಇದ್ದಿದ್ದು, ಅದರಲ್ಲೆಲ್ಲ ಬೇಬಿ ಆಫ್ ಸುಷ್ಮಾ ಅನ್ನೋ ಥರನೇ ಇತ್ತು, ಅವರ ನೇಮ್ ಅನ್ನೋದು ಯಾವುದೂ ಇರಲಿಲ್ಲ. ಹಂಗಾಗಿ ಚಿಂಟುಗೆ ಮಾಡಿಸಿದ್ನಲ್ಲ, ಚೈತುಗೂ ಮಾಡಿಸ್ಬಿಡೋಣ ಅಂತ ಹೇಳಿ ನಿನ್ನೆ ಚೈತು ಕರ್ಕೊಂಡು ಹೊರಗೆ ಹೋಗಿದ್ದೆ. ನಮ್ಮ ಮನೆಯವರು ಇರಲಿಲ್ಲ, ಚಿಂಟು ಕೆಳಗೆ ಆಟ ಆಡ್ತಾ ಇದ್ದ. ನಾಲ್ಕು ಕೋತಿಗಳು ಬಂದು ನಮ್ಮ ಮನೆ ಹತ್ರ ಈ ಕಂಬಿ ಹತ್ರ ಎಲ್ಲ ಕೂತ್ಕೊಂಡು ಫುಲ್ಲು ಅವ್ರದ್ದೇ ಹಾರಾಟ, ಈ ಗಿಡ ಎಲ್ಲ ಕಿತ್ತು ಹಾಕಿ ಎಲ್ಲ ಮಾಡಿ. ಇಲ್ಲಿ ನಾನು ತುಳಸಿ ಹತ್ರ ದೀಪ ಹಚ್ತೀನಿ ಯಾವಾಗಲೂ ಕೂಡ, ನಿಮಗೂ ಗೊತ್ತಿರ್ಬೋದು, ಒಂದು ಗ್ಲಾಸ್ದು. ಅದು ಗ್ಲಾಸನ್ನೆಲ್ಲ ಬೀಳಿಸಿ ಹೊಡೆದಾಕಿ ಫುಲ್ ಕಂಪ್ಲೀಟ್ ನನ್ನ ಕೋತಿಗಳ ಕಾಟದಿಂದ ಹಾಳಾಗೋಗಿದೆ ಹಾಳಾಗೋಗಿದೆ. ಬೇಜಾರಾಗೋಯ್ತು ನನಗಂತೂ. ಅಷ್ಟು ವರ್ಷದಿಂದ, ಸುಮಾರು ಒಂದು ಎಂಟು ವರ್ಷದಿಂದ ನಾನು ಅದು ದೀಪ ಇಟ್ಕೊಂಡಿದ್ದೆ. ಎಂಟು ವರ್ಷದಿಂದ ಗ್ಲಾಸ್ ಹೊಡೆದಿರ್ಲಿಲ್ಲ ಅಂತ ನನ್ನ ಮಕ್ಕಳು ಚಿಕ್ಕ ಮಕ್ಕಳು ಇದ್ರೂ ಕೂಡ ಈ ದೀಪದ ಗ್ಲಾಸ್ ಹೊಡೆದಿರ್ಲಿಲ್ಲ.
ಇದು ಗ್ಲಾಸ್ ಬಂದು ಅದ್ರ ಮೇಲೆ ಇದು ಮುಚ್ಚೋದು ಚೆನ್ನಾಗಿತ್ತು. ನಂಗೆ ನಿನ್ನೆ ಸುಮ್ಮನೆ ತೆಗೆದು ಒಳಗಿಟ್ಬಿಡ್ಬೇಕಿತ್ತು. ಸಂಜೆ ಬೆಳಗ್ಗೆಯಿಂದ ಇಲ್ಲೇ ಇತ್ತು. ಸಾಯಂಕಾಲ ಎಲ್ಲ ಹೊಡೆದು ಹಾಳು ಮಾಡಿದ್ವು ಕೋತಿಗಳು. ಬೇಜಾರಾಗೋಯ್ತು ಫ್ರೆಂಡ್ಸ್. ಮತ್ತಿವಾಗ ಅದೇ ದೀಪ ಹುಡಿಕೊಂಡು ತರಬೇಕು, ಎಲ್ಲಿದೆ ಏನೋ ಎತ್ತ ಅಂತ. ಪಾಪ ನಮ್ಮ ವಾಚ್ಮನ್ ಭಯ ಅವರು ಕೂಡ ಹಿಂಗೆಲ್ಲ ಒರೆಸ್ಬೇಕಾ, ಕ್ಲೀನ್ ಮಾಡಬೇಕಾ. ನಾನು ಸಾಯಂಕಾಲ ಹೊತ್ತಲ್ಲಿ ದೀಪ ಹಚ್ಚಿಡ್ತಿದ್ದಲ್ವ, ಬೆಳಿಗ್ಗೆ ಹೊತ್ತು ಬಂದು ಕ್ಲೀನ್ ಮಾಡೋರಲ್ವ, ಆ ಟೈಮಲ್ಲಿ ಅದನ್ನು ಎಷ್ಟು ಹುಷಾರಾಗಿ ಎತ್ತಿಡೋರು ಗೊತ್ತಾ. ಅದನ್ನ ಎಷ್ಟು ನೀಟಾಗಿ ಎತ್ತಿಟ್ಟು ಅವರು ಕ್ಲೀನ್ ಮಾಡ್ಕೊಂಡು ಹೋಗ್ತಾಯಿದ್ರು. ಬಟ್ ಕೋತಿಗಳು ಕೊನೆಗೂ ಅವನ್ನು ಹೊಡೆದಾಕಿದ್ರು, ಹೊಡೆದಾಕಿದ್ವು. ಲಾಸ್ಟ್ ಟೈಮ್ ನಮ್ಮ ಪಕ್ಕದ ಮನೆ ಆಂಟಿ ಅವ್ರದ್ದು ವಾಸ್ ಏನೋ ಅವರು ಮನಿ ಪ್ಲ್ಯಾಂಟನ್ನು ನೀರಲ್ಲಿ ಹಾಕಿ ಗ್ಲಾಸ್ದು ಮನೆ ಕಾರ್ನರಲ್ಲಿ ಅವರು ಸ್ಟ್ಯಾಂಡ್ ಥರ ಇಟ್ಟು ಇಟ್ಟಿದ್ರು, ಅದನ್ನು ಬಂದು ಹೊಡೆದಾಕಿದ್ವು. ಈಗ ಇಲ್ಲಿ ಹಾಗೆ ನಾನು ಆವಾಗಲೇ ಹೇಳಿದೆ ಅಲ್ಲ ನಿಮಗೆ ಟೀ ಬಗ್ಗೆ ಒಂದು ಸ್ಟೋರಿ ಹೇಳಬೇಕು ಅಂತ, ಒಂದು ನಿಮಿಷ ಹೇಳ್ತೀನಿ ರೀ. ಆಗಲೇ ಹೇಳ್ದಾಗೆ ಇದು ಒಂದು ಸ್ಪೆಷಲಲ್ಲಿ ಸ್ಪೆಷಲ್ ಟೀ ಅಂತ ಹೇಳ್ಬೋದು. ನಂತರ ಯಾರಾದರೂ ಶಾರ್ಟ್ಸ್ನ ನೋಡಿ ಟೀ ಟ್ರೈ ಮಾಡಿದರೆ ಕಮೆಂಟ್ಸ್ ಮಾಡಿ, ಇದು ಯಾವ ಟೀ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಇಟ್ಟಿದ್ದೆ. ಈ ಶಾರ್ಟ್ಸ್ ನೋಡ್ತಾ ಇದ್ದೆ ನೆನ್ನೆ ಸಾಯಂಕಾಲ, ಬ ಮಕ್ಕಳೆಲ್ಲ ಓದ್ಕೊತಾ ಇದ್ರು, ನಾನು ಅವ್ರಿಗೆಲ್ಲ ಓದಿಸಿ ಎಲ್ಲ ಆಗಿತ್ತು. ಇನ್ನೇನು ಊಟಕ್ಕೆ ಕರಿತಾ ಇದ್ದೆ ಅವ್ರನ್ನ, ಬನ್ರೋ ಬನ್ರೋ ಅಂತ ಹೇಳಿ, ಅಮ್ಮ ಒಂದು ನಿಮಿಷ ಎಲ್ಲ ಬುಕ್ಸ್ ಎಲ್ಲ ಎತ್ತಿಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅವರೆಲ್ಲ ಅದನ್ನು ಎತ್ತಿಟ್ಕೋತಾ ಇದ್ರು. ಆ ಟೈಮಲ್ಲಿ ನನಗೆ ಸುಮ್ಮನೆ ಶಾರ್ಟ್ಸ್ನ ನೋಡ್ತಾ ಇರ್ತೀನಿ, ಏನೇನು ಎತ್ತ ಹೆಂಗಿದೆ ಅಂತ ಹೇಳಿ. ಆ ಟೈಮಲ್ಲಿ ಒಂದು ಟೀ ತೋರಿಸಿದ್ರು. ಏನು ಅಂತಂದರೆ ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಟೀ ಪೌಡ್ರ್ ಹಾಕ್ಬಿಟ್ಟು ಫಸ್ಟ್ ಕ್ಯಾರಮೆಲ್ ಥರ ಮಾಡ್ತಾರಲ್ಲ, ಈ ಸಕ್ಕರೆ ನೀರನ್ನು ನಾವು ಮಾಡ್ತೀವಲ್ಲ ಅದೇ ಥರ ಟೀ ಪುಡಿನೂ ಸಕ್ಕರೆನೂ ಕ್ಯಾರಮಲ್ ಥರ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಹಾಲು ಹಾಕಿ ಕುದಿಸೋ ಅಂಥದ್ದು. ನಾನು ಓಕೆ ಇದೇನೋ ಸ್ಪೆಷಲ್ ಆಗಿದೆ ನೋಡೋಣ ಚೆನ್ನಾಗಿರಬಹುದೇನೋ ಅಂತ ಹೇಳಿ ಟ್ರೈ ಮಾಡಿದ್ರೆ ಇದು ನಿಜವಾಗ್ಲೂ ನಮ್ಮ ಮನೆಯವರು ಒಂದು ಸಿಪ್ ಕುಡಿತಾ ಇದ್ದಂಗೆ ಥೂ ತೊಗೊಂಡೋಗಿ ಫಸ್ಟ್ ಇದನ್ನು ಆಚೆ ಚೆಲ್ಲು ಅಂತ ಅಂದ್ಬಿಟ್ರು. ಅಷ್ಟು ಕೆಟ್ಟದಾಗಿತ್ತು. ಇದು ಟೀ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಕಾಫಿ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಒಂಥರ ಸೀದು ವಾಸನೆ ಬರ್ತಾಯಿದೆ, ಸೀದೋಗಿರೋ ಥರ ಸ್ಮೆಲ್ ಬರ್ತಾಯಿದೆ. ಯಾರೆಲ್ಲ ಈ ಥರ ಟೀನ ಟ್ರೈ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ, ಅಥವಾ ಟ್ರೈ ಮಾಡಿ ನಿಮ್ಗೇನಾದರೂ ಇಷ್ಟ ಆಯಿತಾ ಇಷ್ಟ ಆಗಿಲ್ವಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಅಥವಾ ನಿಮಗೂ ನಂತರ ಏನಾದರೂ ಡಬಾ ಥರ ಇತ್ತು ಯಾಕಾದರೂ ಇದನ್ನು ಟ್ರೈ ಮಾಡೋದ್ನೋ ಅಂತ ಅನ್ನಿಸ್ತಾ ಅಭಿಪ್ರಾಯನ ತಿಳಿಸಿ. ಕೆಲವೊಂದನ್ನು ಹೀಗೆ ಏನೋ ಹೊಸಾಗಿ ಅವರು ಸೀಸ್ಬಿಟ್ಟೆಲ್ಲ ಮಾಡಿಬಿಟ್ಟು ಏನೋ ಎಲ್ಲ ಮಾಡ್ತಿದಾರಲ್ಲ ಅಂತ ಹೇಳಿ ಟ್ರೈ ಮಾಡಿದ್ವಿ. ಬಟ್ ತುಂಬ ವರ್ಸ್ಟಲ್ಲಿ ವರ್ಸ್ಟ್ ಅಂತ ಹೇಳ್ಬೋದು ಟೇಸ್ಟು, ಅಷ್ಟು ಡಬ್ಬ ಥರ ಇತ್ತು. ಅದಕ್ಕೆ ಇದನ್ನು ಇಟ್ಟಿದ್ದೆ. ನಮ್ಮ ಚೈತುಗೆ ಅದನ್ನೇ ಹೇಳಿದೆ, ಚೈತು ಇದಕ್ಕೇ ಎಕ್ಸ್ಟ್ರಾ ಇವಾಗ ಹಾಲು ಸೇರಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಲು ಸೇರಿಸ್ಬಿಟ್ಟು ಮಾಡಿದರೆ ಚೆನ್ನಾಗಿರುತ್ತೇನೋ ಅಂತ. ನನ್ನ ಮಗಳು ಅದಕ್ಕೆ ಅಮ್ಮ ಫಸ್ಟು ಚೆಲ್ಲುಮ್ಮ, ಇದು ಈ ಕುಡಿಯೋಕ್ಕೆ ಆಗ್ತಿಲ್ಲ, ಮತ್ತಿನ್ನು ಹಾಲು ಹಾಕಿದ್ರು ಅದೇ ಫ್ಲೇವರ್ ಕೊಡುತ್ತೆ ಎಲ್ಲನೂ ಕೂಡ. ಇದು ಕಾಫಿ ಅಂತಲೂ ಹೇಳೋಕ್ಕಾಗಲ್ಲ, ಟೀ ಅಂತಲೂ ಹೇಳೋಕ್ಕಾಗಲ್ಲ, ಆ ಥರ ಡಬ್ಬ ಥರ ಇದೆ, ಬೇಡ.
ಅಂತ. ನಾನು ಈ ಶಾರ್ಟ್ಸಲ್ಲಿ ನೋಡಿದ್ನಲ್ಲ ಅಂಥೇಳಿ ಸಕ್ಕರೆ ಟೀ ಪುಡಿ ಎರಡನ್ನೂ ನೀರೇ ಹಾಕ್ದೇ ಫುಲ್ಲು ಚೆನ್ನಾಗಿ ಅದನ್ನು ಹುರ್ಕೊಂಡೆಲ್ಲ ಮಾಡಿ ಅದೊಂಥರ ಅಂಟಂಟು ಥರ ಎಲ್ಲ ಬಂದಾಗ ನೀರು ಹಾ ಅಲ್ಲ ಹಾಲು ಹಾಕಿ ಮಾಡಿದೆ. ಒಬ್ಬ ಬೆಸ್ಟಲ್ಲಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ ಹಾಗೆ ಡಬ್ಬ ಥರ ಆಯಿತು. ಇವಾಗ ನನ್ನ ಟೈಮ್ ಬಂದು ಅದು ಬಟರ್ಫ್ರೂಟ್ ಜ್ಯೂಸ್ ಕುಡಿಯೋದು. ಆನಂತರ ಸ್ವಲ್ಪ ನನಗೆ ಅಂತ ಹೇಳಿ ಚಪಾತಿ ಮಾಡ್ಕೊತೀನಿ. ಒಂದೇ ಒಂದು ಚಪಾತಿ ಮಾಡಿಕೊಂಡು ಹಾಲು ಇಟ್ಕೊಂಡಿದ್ದೀನಿ. ಅದಕ್ಕೆ ಹಾಲು ಮತ್ತು ಬೆಲ್ಲ ಹಾಕಿ ನೆನೆಸಿಟ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇದೆ ಹಾಲು, ಹಾಲು ತರಬೇಕು. ನೆನ್ನೆ ಹಾಲು ಬೇರೆ ಖಾಲಿಯಾಗಿತ್ತು. ನಂಗೆ ಅದು ಇಷ್ಟ ಆಗುತ್ತೆ ಈ ಚಪಾತಿನ ಬೇಯಿಸ್ಬಿಟ್ಟು ಅದನ್ನು ಪೀಸ್ ಪೀಸ್ ಮಾಡಿಬಿಟ್ಟು ಹಾಲೊಳಗಡೆ ಹಾಕಿ ಬೆಲ್ಲ ಹಾಕಿಬಿಟ್ಟು ಆ ಮೆತ್ತಗೆ ಮಾಡ್ಕೊಂಡು ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಚಪಾತಿ ಹಾಲು ಬೆಲ್ಲ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ.
ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಂಗೆ ನನ್ನ ಕೆಲಸ ಏನೇನಿರುತ್ತೆ ಎಲ್ಲನೂ ಕೂಡ ಮುಗಿಸ್ಕೊಳ್ತೀನಿ. ಆನಂತರ ಸ್ವಲ್ಪ ಮನೆ ಕ್ಲೀನಿಂಗ್ ಇದ್ದರೆ ಅದು ಕೂಡ ಮಾಡ್ಕೊಂಬಿಡ್ತೀನಿ. ಹಾಗೆ ಇವತ್ತು ನನಗೆ ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಜೊತೆಗೆ ಮಕ್ಕಳು ಕೂಡ ಹೇಳ್ತಾಯಿದ್ರು ಕಬಾಬ್ ಏನಾದರೂ ಮಾಡಮ್ಮ, ತುಂಬ ದಿನ ಆಯಿತು ಅಂತ. ಬಟ್ ಚೈತು ಮಾತ್ರ ಸಮೋಸ ಕೇಳ್ತಾಯಿದ್ಲು, ಅಮ್ಮ ಸಮೋಸ ಮಾಡಿಮ್ಮ ಅಂತ. ನಾನು ಓಕೆ ಕಬಾಬೇ ಮಾಡಿಬಿಡೋಣ, ಈ ಚಳಿಗೆ ಒಂಥರ ಚೆನ್ನಾಗಿರುತ್ತೆ, ಜೊತೆಗೆ ನಿನ್ನೆದು ಸೊಪ್ಪು ಸಾರು ಕೂಡ ಇತ್ತಲ್ವ, ಅದಕ್ಕೆ ಸೈಡ್ಸ್ ಅಂತ ಏನಾದರೂ ಬೇಕು ಅಂತ ಅನ್ಸೋಕ್ಕೆ ಶುರು ಆಗುತ್ತೆ ಮನೆಯವ್ರಿಗೆ. ಅದಕ್ಕೋಸ್ಕರ ಓಕೆ ಕಬಾಬೇ ಇರಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮನೆಯವ್ರಿಗೆ ಚಿಕನ್ ತರೋದಕ್ಕೆ ಅಂತ ಹೇಳಿದೆ. ಬಟ್ ಅವ್ರಿಗೆ ತರೋದಕ್ಕೆ ಟೈಮ್ ಆಗಲಿಲ್ಲ, ಯಾಕಂದರೆ ಅವರ ಗೊತ್ತಿರೋರು ಫ್ರೆಂಡ್ ಸರ್ಕಲಲ್ಲಿ ಒಬ್ರು ಯಾರೋ ತೀರೋಗಿದ್ರು, ಹಾಗಾಗಿ ಅವರು ಫುಲ್ ಬ್ಯುಸಿ ಆಗೋದ್ರು. ಅದಕ್ಕೆ ನಮ್ಮ ಒಂದು ಕೇಬಲ್ ಹುಡುಗಂಗೆ ಹೇಳಿ, ಅಂದರೆ ನನ್ನ ತಮ್ಮ ಅಂತ ಏನು ಹೇಳ್ತಾ ಇರ್ತೀನಿ, ನಮ್ಮ ಹುಡುಗಂಗೆ ಹೇಳಿಬಿಟ್ಟು ತರಿಸಿದ್ದೆ. ಈಗ ಅದಕ್ಕೆ ಕಬಾಬ್ನ ಮಿಕ್ಸ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡು ಅದು ಯೋಚನೆ, ಕಬಾಬ್ ಮಾಡೋದ ಒಂದು ಅರ್ಧ ಅಥವಾ ಅರ್ಧ ಬಿರಿಯಾನಿ ಮಾಡೋದ, ಏನು ಮಾಡೋದು ಅಂತ. ಆಮೇಲೆ ಫೈನಲಿ ಬೇಡ ಎಲ್ಲನೂ ಪೂರ್ತಿ ಕಬಾಬೇ ಮಾಡಿಬಿಡೋಣ ಅಂದ್ಕೊಂಡು ಗ್ರೀನ್ ಟೈಪ್ ಕಲರಲ್ಲಿ ಕಬಾಬ್ ಮಾಡೋಣ ಅಂತ. ಬೆಳಗ್ಗೆ ನಾನು ಪಾಲಕ್ ಸೊಪ್ಪು ಎತ್ತಿಟ್ಟಿದ್ದು ಬಿರಿಯಾನಿ ಮಾಡೋಣ ಅಂತ. ಆಮೇಲೆ ಬೇಡ ಬಿಡ ಅತ್ತಾಗೆ ಎಲ್ಲನೂ ಕಬಾಬೇ ಮಾಡಿಬಿಟ್ರೆ ಇವತ್ತು ಎಷ್ಟಾಗುತ್ತೆ ಅಷ್ಟು ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬಂದಾಗ ಅವ್ರಿಗೂ ಮಾಡಿಕೊಡ್ಬೋದು, ಜೊತೆಗೆ ನಾಳೆಗೂ ಕೂಡ ಒಂದು ಸ್ವಲ್ಪ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಸೈಡ್ಸ್ಗೆ ರಸಮ್ ಎಲ್ಲ ಮಾಡ್ಕೊಂಡ್ರೆ ಅಂತ ಅಂದ್ಕೊಂಡು ಇವಾಗ ಕಬಾಬಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜೊತೆಗೆ ಏನು ಹುರಿದಿಟ್ಟಿದ್ದೆ ಪಾಲಕ್ ಸೊಪ್ಪು, ಇದಿಷ್ಟನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇವಾಗಂತೂ ಕಬಾಬ್ ಪೌಡ್ರೆಲ್ಲ ನಾನು ಯೂಸ್ ಮಾಡ್ತಾಯಿಲ್ಲ, ಏಕೆಂದರೆ ನಿಮಗೆ ಗೊತ್ತು ಎಲ್ಲ ಕಡೆ ಕಲರ್ ಕಲರ್ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕಲರ್ ಹಾಕಿರೋ ಫುಡ್ ತಿನ್ನೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಸುಮ್ಮನೆ ಯಾಕೆ ಗೊತ್ತಿದ್ದೋ ಗೊತ್ತಿಲ್ಲದೋ ಎಷ್ಟು ದಿನ ತಿಂದಿದ್ದೀವಿ, ಈಗ ಗೊತ್ತಿದ್ದು ಮತ್ತೆ ಅದನ್ನು ತಿನ್ನೋದು ಮತ್ತೆ ಬಳಸೋದು ತಪ್ಪು ಅಂತ ಅನಿಸುತ್ತೆ. ಹಾಗಾಗಿ ಬೇಡ, ಮನೇಲೇ ಹೋಮ್ ಮೇಡ್ ಮಾಡ್ಕೊಳ್ಳೋಣ, ಟೇಸ್ಟು ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಬಟ್ ಆದರೂ ಇದು ನಾವು ನೀಟಾಗಿ ಮಾಡುವಂಥದ್ದಲ್ವ ಅಂತ ಅಂದ್ಕೊಂಡು ನಾನೇ ಎಲ್ಲ ಮಾಡ್ಕೊಳ್ತಾ ಇರೋವಂಥದ್ದು. ಅದಕ್ಕೆ ರುಬ್ಬಿರುವಂಥ ಪೇಸ್ಟ್ ಹಾಕ್ಕೊಂಡೆ, ಒಂದು ಮೊಟ್ಟೆ ಮತ್ತು ಜೊತೆಗೆ ಸ್ವಲ್ಪ ಮಸಾಲ ಸಾಂಬಾರು ಪೌಡರ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ನೀವು ಖಾರ ಇನ್ನೊಂದು ಸ್ವಲ್ಪ ಏನಾದರೂ ಬೇಕು ಅಂದರೆ ನಂಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ಖಾರ ಅಷ್ಟಿರಲಿಲ್ಲ, ಆಮೇಲೆ ಮತ್ತೆ ಖಾರ ಪುಡಿನೂ ಸೇರಿಸ್ಕೊಂಡೆ. ಖಾರ ಪುಡಿ ಬೇಕು ಅಂತಂದರೆ ಮತ್ತೆ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾರ್ಮಲ್ ಖಾರ ತಿನ್ನೋರಿಗೆ ಮಸಾಲ ಸಾಂಬಾರು ಪೌಡರಲ್ಲಿ ಇರುವಷ್ಟೇ ಖಾರ ಸ್ಪೈಸಿ ಸಾಕಾಗುತ್ತೆ. ಇದಿಷ್ಟು ಹಾಕಿ ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಇನ್ನೂ ಸ್ವಲ್ಪ ಬೇಕು ಅಂತ ಅನ್ನಿಸ್ತು. ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಈ ಮೂರೂ ಕೂಡ ಬಳಸಿದ್ದೀನಿ ನಾನು. ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಎಲ್ಲ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ಮತ್ತೆ ನಾನು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡೆ. ಲಾಸ್ಟಲ್ಲಿ ಮತ್ತೆ ನಾನು ನಿಂಬೆಹಣ್ಣಿನ ರಸನೂ ಕೂಡ ಸೇರಿಸ್ಕೊಂಡೆ. ಒಂದು ಮೂರು ನಿಂಬೆಹಣ್ಣಿನ ರಸನೂ ಕೂಡ ಸೇರಿಸ್ಕೊಂಡೆ. ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇವೆಲ್ಲ ಹೇಗೆ ಅಂತಂದರೆ ನಾವು ಯಾವುದನ್ನು ಕೂಡ ಪ್ರಯತ್ನ ಪಡೋದಕ್ಕೆ ಹೋಗಲ್ಲ, ಯಾಕಂದರೆ ರೆಡಿ ಸಿಗುತ್ತಲ್ವ ಪೌಡ್ರುಗಳು ಅಂತ ತೊಗೊಂಬಂದ್ಬಿಡ್ತೀವಿ. ರೇಟು ಹೆಂಗೋ ಹತ್ತು ರೂಪಾಯಿ ಒಂದು ಪಾವ್ ಪ್ಯಾಕೆಟ್ ಪೌಡ್ರ್ ಅಲ್ವಾ ಬಿಡು, ಒಂದೆರಡು ಪ್ಯಾಕೆಟ್ ತಂದರೆ ಸಾಕು ಆಗುತ್ತೆ ಅಂತ. ಬಟ್ ಮನೇಲಾದರೆ ಇವೆಲ್ಲ ಯೂಸ್ ಮಾಡಬೇಕಲ್ಲ, ನಾವು ಒಂದು ಸೋಂಬೇರಿತನಕ್ಕೋ ಏನೋ ನಾವು ಈ ಥರ ತೊಗೊಳ್ತೀವಿ. ಬಟ್ ಅವರು ಜನರ ಒಂದು ಆರೋಗ್ಯದ ಮೇಲೆ ಗಮನ ಇಡಬೇಕು. ಪ್ರತಿಯೊಬ್ಬರಿಗೂ ನಾನು ಅದೇ ಹೇಳೋದು, ನಾವು ನಂಬಿ ಒಂದು ಪದಾರ್ಥ ತೊಗೊಳ್ತೀವಿ ಅಂದರೆ ಅದಕ್ಕೆ ಕರೆಕ್ಟಾಗಿ ಅಂದರೆ ಓ ನಂಬಿಕೆನ ಉಳಿಸ್ಕೋಬೇಕು. ಇಷ್ಟು ದಿನ ನಾವು ಎಷ್ಟು ಕಲರ್ ನಾವು ತಿಂದಿದ್ದೀವಲ್ವ ಅಂತ ಅನ್ನಿಸ್ತಾ ಇದೆ. ಈಗಂತೂ ಆದಷ್ಟು ನಾನು ಹೊರಗಿನ ಒಂದು ಫುಡ್ ಏನಿದೆ ಅದನ್ನು ಕಂಪ್ಲೀಟ್ ಅವಾಯ್ಡ್ ಮಾಡ್ತಾಯಿದ್ದೀನಿ. ಎಷ್ಟು ಸಾಧ್ಯ ಅಷ್ಟು ಕಡಿಮೆ ತಿನ್ನೋಣ, ಯಾಕಂದರೆ ತಿಂದೆ ಅಂತೂ ಇರೋದಕ್ಕೆ ಸಾಧ್ಯ ಅಲ್ಲ, ಬಟ್ ಕಡಿಮೆ ತಿನ್ನೋಣ ಅಂತ.
ಈಗ ಟೈಮ್ ಬಂದು ಮೂರು ಗಂಟೆ ಮೂರು ಗಂಟೆ ಆಯಿತು. ಕಬಾಬ್ ಹಾಕೋಣ ಅಂಥೇಳಿ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಲೇ ಮಾಡಿಟ್ಟೆ ಗ್ರೀನ್ ಕಬಾಬ್. ನೋಡೋಣ ಹೇಗೆ ಬರುತ್ತೆ ಅಂತ ಇದು. ಓಕೆ, ಇವಾಗ ಹಾಕಬೇಕು. ಮಕ್ಕಳು ಬಂದಾಗ ಒಂದೆರಡು ಮಾಡಿಕೊಡ್ಬೇಕು ಆವಾಗಲೂ ಕೂಡ. ಈಗ ಒಂದೆರಡು ಹಾಕೋಣ. ಇನ್ನು ರಾತ್ರಿಗೆ ಏನಾದರೂ ಒಂದು ಮಾಡಬೇಕು. ರಾತ್ರಿಗೇನು ಸಾಂಬಾರು ಮಾಡೇ ಇಲ್ಲ, ಸ್ವಲ್ಪ ಸೊಪ್ಪು ಸಾರಿತ್ತು, ಅದೇ ಆಗುತ್ತೆ. ಮೊಸರಿದೆ ಅಂತ ಹೇಳಿ ಅಡುಗೆ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ರೈಸ್ ಒಂದು ಮಾಡಿದೆ. ಏನು ಊಟ ಬೇಡವಾಗಿತ್ತು. ಬೆಳಿಗ್ಗೆ ಚಪಾತಿ ತಿಂದಿದ್ದು, ಜ್ಯೂಸ್ ಕುಡ್ದಿದ್ದು, ಅದು ಬಟರ್ ಫ್ರೂಟ್ ಜ್ಯೂಸ್ ಎಲ್ಲ ಕುಡ್ದಿದ್ದೆ, ಅದೇ ಫುಲ್ಲು ಆಗೋಗ್ಬಿಟ್ಟಿದೆ. ಹಾಗಾಗಿ ಸದ್ಯ ಏನು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಸೋರೆಕಾಯಿ ಪಲ್ಯನೂ ಕೂಡ ಇತ್ತು ಮನೆಯವರಿಗೆ. ಸೋರೆಕಾಯಿ ಪಲ್ಯ ಸ್ವಲ್ಪ ಇದೆ, ಸೋರೆಕಾಯಿ ಪಲ್ಯ ಜೊತೆಗೆ ಅನ್ನ, ಸ್ವಲ್ಪ ಸೊಪ್ಪು ಸಾರು ಇಷ್ಟೇ ಹಾಕ್ಕೊಡ್ಬೇಕು ಅವರಿಗೆ. ಮಕ್ಕಳು ಬಂದಾಗ ಮಾತ್ರ ಕಬಾಬ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಪಾಪ ತಿನ್ನೋದೇ ಅವರು ಒಂದೆರಡು. ಹಾಂ, ಮತ್ತು ಇನ್ನು ಸಂಜೆ ಇದ್ರೆ ಅವ್ರು ಅಷ್ಟು ಇಷ್ಟಪಡೋದಿಲ್ಲ, ಹಂಗಾಗಿ ಮಾಡಿದ್ರಾಯ್ತು ಮತ್ತೆ ಅಂತೇಳಿ ಇವಾಗ ಮಾಡ್ತಿದ್ದೀನಿ. ಎರಡೆರಡು ಸರಿ ನಿಂತ್ಕೊಂಡು ಎಣ್ಣೆ ಮುಂದೆ ಕರಿಬೇಕಂದ್ರೆ ಬೇಜಾರು. ಮಕ್ಕಳು ಬಂದಾಗ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಚೆಂದ, ಅವಕ್ಕೂ ಇಷ್ಟ ಆಗುತ್ತೆ. ಮೊದಲೇ ಮಾಡಿಟ್ರೆ ಅದು ತಣ್ಣಗಾಗ್ಬಿಡುತ್ತೆ. ನೆನ್ನೆನೇ ಸಂಡಿಗೆ ಎಲ್ಲ ಅದು ತಣ್ಣಗಾದಂಗೆ ಅನಿಸ್ತದೆ. ಎಷ್ಟೇ ಬಾಕ್ಸಲ್ಲಿ ಹಾಕಿಟ್ರು ಬಟ್ ಬಿಸಿ ಬಿಸಿಯಾಗಿ ಗರಿ ಗರಿ ಅನ್ನೋದು ಇರಲಿಲ್ಲ. ಇವಾಗಂತೂ ಹೊರಗಡೆ ಪೂರ್ತಿ ಮೋಡ ಚಳಿ ವಾತಾವರಣಕ್ಕೆ ಬಿಸಿ ಬಿಸಿ ಇರಬೇಕು ಏನೇ ಆದರೂ. ಈಗಲೇ ಹೊರಟ್ರಾ ರೀ ನೀವು? ಐದು ನಿಮಿಷ ಕೂರ್ತೀರಾ? ಚಿಕನ್ ಕಬಾಬ್ ಆಗ್ತಾ ಇದ್ದೆ ಅದಕ್ಕೆ.
ಚಿಕನ್ ಸಾಯಂಕಾಲ ತರಕ್ಕೆ ಹೇಳ್ದೆ ಅಲ್ವಾ?
ಸಂಜೆ ಹೇಳಿದ್ನಾ?
ಸಾಯಂಕಾಲ ತಗೊಂಬ ಅಂತ ಅಲ್ವೇನು ಹೇಳಿದ್ದು? ಸ್ನ್ಯಾಕ್ಸ್ ಸಾಯಂಕಾಲ ಚಿಕನ್ ತಗೊಂಬನ್ರಿ ಅಂತ ತಾನೇ ಹೇಳಿದ್ದೀನಿ.
ಸಂಜೆ ರೀ ಚಿಕನ್ ತೊಗೊಂಬನ್ರಿ ಸಂಜೆ ಕಬಾಬ್ ಮಾಡೋಕ್ಕೆ ಅಂತೆ.
ಹಾಂ, ಅಷ್ಟೇ.
ಹಾಂ, ಕಬಾಬ್ ಮಾಡಕ್ಕೆ ನೆನ್ಸಿಡ್ಬೇಕು ಅಂತಂದರೆ ಸಾಯಂಕಾಲ ತಂದು ನೆನ್ಸಿಡ್ಲಾ?
ನೀನು ಅರ್ಧ ಗಂಟೆಗೆ ಬೇಕು ನೆನ್ಸಿದ್ರೆ ಸಾಕು ಬಾ. ಹಾಕು, ಆಯಿತು.
ಹಾಂ
ಹ್ಞೂ ಹಂಗೆ.
ಮಕ್ಕಳು ಸ್ಕೂಲಿಂದ ಬಂದಾಗ ಅವಕ್ಕೆ ಮಾಡ್ಕೊಡೋಕ್ಕೆ ಅಂತ ಸಾಯಂಕಾಲ ಕಬಾಬ್ ಮಾಡಬೇಕು, ಚಿಕನ್ ತೊಗೊಂಬನ್ರಿ. ನಂಗೆ ಗೊತ್ತು, ಅದಕ್ಕೆ ನಾನೇ ತರಿಸ್ಬಿಟ್ಟೆ. ಬೇಡ ಇನ್ನು ಮಾತು ಬೇಡ, ಯಾಕೆ
ಓಹೋ.
ಇನ್ನು ಮತ್ತೆ ನಾನು ಸಾವ್ಗೆ ಹೋಗಿದ್ದೀನಿ, ನಾನು ಟೆನ್ಷನಲ್ಲಿದ್ದೀನಿ, ಇನ್ನು ನಿಂದೊಂದು ತಿನ್ನೋದೊಂದು ಅಂತ ಯಾಕೆ ಬೇಕಪ್ಪ ಅಂತ. ಹ್ಞೂ ಹೆಂಗೂ ಸೊಪ್ಪು ಸಾರು ಇತ್ತು ಒಂಚೂರು, ರಾತ್ರಿ ಏನಾದರೂ ಒಂಚೂರು ಬಿರಿಯಾನಿ ಮಾಡಬೇಕು, ರಸಮ್ ಮಾಡ್ತೀನಿ, ರಸಮ್ ರಾತ್ರಿ ಅಷ್ಟೆ. ಹಾಂ, ಅದಕ್ಕೆ ನಾನು ಸುಬ್ಬಂಗೆ ಹೇಳ್ಬಿಟ್ಟು ತರಿಸ್ದೆ, ಸುಬ್ಬ ತೊಗೊಂಬ. ನಿಮ್ಮ ಅಣ್ಣ ಹೇಳಿದ್ರ ಅಂತ ಕೇಳಿದೆ ಫಸ್ಟು ನಾನು ಸುಬ್ಬನ್ಗೆ. ಇಲ್ಲ ಅಕ್ಕ ಏನೂ ಹೇಳಿಲ್ಲ ಅಂತ. ಸರಿ ಮೊಟ್ಟೆ ತೊಗೊಂಡು ತೊಗೊಂಬಾರಪ್ಪ ಚಿಕನ್ ಅಂತಂದು. ಗೊತ್ತು ನೀವು ಫುಲ್ ಬ್ಯುಸಿ ಅಂತ ಪಾಪ ತಂದ್ಕೊಟ್ಟ. ನಮ್ಗೆ ಅದೊಂದು ಹೆಲ್ಪು. ಅವ್ನು ಇರೋದಕ್ಕೆ ನನಗೆ ಏನೂ ಟೆನ್ಷನ್ ಇಲ್ಲ. ನಮ್ಮ ಹುಡುಗ ಇರೋದಕ್ಕೆ ಏನು ಹೇಳಿದ್ರು ಪಾಪ ತಂದ್ಕೊಡ್ತಾರೆ. ಇಂಥದ್ದು ಬೇಕು ಅಂತಂದರೆ ತಂದ್ಕೊಡ್ತಾರೆ.
ಹೀಗೆ ನಾವೇನಾದರೂ ಹೇಳಿದ್ರೆ ನಮಗೊಂದು ಮಾತು ಅನ್ನೋದು ಅವರಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಅವ್ರಿಗೇನೂ ಕೂಡ ಹೇಳೋದಕ್ಕಾಗಲಿ ಅಥವಾ ತಂದ್ಕೊಟ್ಟಿಲ್ಲ ಅಂತ ಹೇಳಿ ಕಿರ್ಚಾಡೋಕ್ಕಾಗಲಿ ಕೂಗೋಕ್ಕಾಗಲಿ ನಾನು ಹೋಗೋದೇ ಇಲ್ಲ. ನನಗೆ ಹೆಂಗೂ ನಮ್ಮ ಹುಡುಗ ಇದ್ದಾರೆ, ತಂದ್ಕೊಡ್ತಾರೆ. ಇಲ್ಲ ಅಂತಂದರೂ ಆನ್ಲೈನಲ್ಲಿ ಇವಾಗ ಎಷ್ಟು ಬೇಕಾದರೂ ಆ್ಯಪ್ ಇದ್ದಾವೆ, ತೊಗೋಬೋದು. ಇಲ್ಲಾಂದರೆ ನಾವೇ ಹೋಗಿ ತೊಗೊಂಬಂದರೂ ಏನು ತೊಂದರೆ ಇಲ್ಲ. ಎಷ್ಟೋ ಸರಿ ನಾನೇ ಕೆಲವೊಂದು ಟೈಮಲ್ಲಿ ಹೋಗ್ತೀನಿ ತೊಗೊಂಬರೋಕ್ಕೆ, ಬಟ್ ನಮ್ಮ ಹುಡುಗ ಇರೋದ್ರಿಂದ ತಂದ್ಕೊಡೋದ್ರಿಂದ ಹೋಗಲ್ಲ ಅಷ್ಟೇ. ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಕಬಾಬು ಕೂಡ ತುಂಬ ಚೆನ್ನಾಗಾಗಿತ್ತು. ನಾನು ಮಕ್ಕಳು ಬಂದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ, ಬಟ್ ಇಲ್ಲಿಗೆ ತುಂಬ ಟೈಮ್ ಆಯಿತು ಅಂತ ಹೇಳಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much.